ರಾಜ್ಯದಲ್ಲಿ ಮತ್ತೊಂದು ಕಂಡು ಕೇಳರಿಯದ ದರೋಡೆ ನಡೆದು ಹೋಗಿದೆ. ಏಕಾಏಕಿ ಗನ್ ಹಿಡಿದು ಬ್ಯಾಂಕ್ಗೆ ಎಂಟ್ರಿ ಕೊಟ್ಟ ರಾಬರ್ಸ್ ಚಿನ್ನ ಹಣ ದೋಚಿ ಎಸ್ಕೇಪ್ ಆಗಿದ್ದಾರೆ. ಬ್ಯಾಂಕ್ನಲ್ಲಿ ಚಿನ್ನಾಭರಣ ಅಡವಿಟ್ಟ ಗ್ರಾಹಕರು ಕಂಗಾಲಾಗಿದ್ದಾರೆ.
ಭೀಮಾತೀರದಲ್ಲಿ ಸಿನಿಮಾ ಸ್ಟೈಲ್ ದರೋಡೆ. ಗನ್ ತೋರಿಸಿ ಕೈ ಕಟ್ಟಿ ಎಸ್ಬಿಐ ಬ್ಯಾಂಕ್ ಲೂಟಿ. ಭೀಮಾ ತೀರ ಅಂದ್ರೆ ಕಣ್ಮುಂದೆ ಬರೋದೇ ರಕ್ತ ಸಿಕ್ತ ಚರಿತ್ರೆ. ದಶಕಗಳಿಂದಲೂ ರಕ್ತದಲ್ಲದೆ ಮಿಂದೆದ್ದಿದ್ದ ಭೀಮಾ ತೀರದ ಅಧ್ಯಾಯವೇ ಭಯಾನಕ. ರಕ್ತ ಕೈಗಂಟಿಸಿಕೊಂಡವರ ನೆತ್ತರ ಕಥೆಗಳು ನಿದ್ದೆಯಲ್ಲಿದ್ದವರನ್ನು ಗಡಗಡ ನಡುಗಿಸಿ ಬಿಡ್ತಾವೆ. ಅದೆಷ್ಟೋ ಜನರ ರಕ್ತ ಹರಿದಾಗಿದೆ ಮಣ್ಣಲ್ಲಿ. ಹಾಲಿವುಡ್ ಸಿನಿಮಾವನ್ನು ಮೀರಿಸೋ ದರೋಡೆ ನಡೆದು ಹೋಗಿದೆ. ಎಸ್ಬಿಐ ಬ್ಯಾಂಕ್ ರಾಬರಿಗೆ ಇಡೀ ಕರುನಾಡೆ ಕಂಗಾಲಾಗಿದೆ. ಇದು Vijayapura ಜಿಲ್ಲೆಯ chadchan ಪಟ್ಟಣದ ಎಸ್ಬಿಐ ಬ್ಯಾಂಕ್. ನಿತ್ಯ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸುವ ಬ್ರಾಂಚ್ ಇದು. ಅದ್ಯಾವ ಟೈಮಲ್ಲಿ ಈ ಬ್ಯಾಂಕಿನ ಮೇಲೆ ದರೋಡೆಕೋರರ ಕಣ್ಣು ಬಿಟ್ಟು ಗೊತ್ತಿಲ್ಲ. ಹಾಡ ಹಗಲೇ ಮೂಟೆಗಟ್ಟಲೆ ಹಣ, ಕೆಜಿ ಗಟ್ಟಲೆ ಚಿನ್ನಾಭರಣ ದೋಚಿ ಗುಡಿಸಿ ಗುಂಡಾಂತರ ಮಾಡಿದ್ದಾರೆ. ಬ್ಯಾಂಕ್ ದರೋಡೆಗೆ ಅಂತ ಪಕ್ಕಾ ಪ್ಲಾನ್ ಮಾಡಿತ್ತು ಗ್ಯಾಂಗ್. ನಿನ್ನೆ ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಓರ್ವ ಮಾಸ್ಕ್ ಧರಿಸಿ ಎಂಟ್ರಿ ಕೊಟ್ಟಿದ್ದಾನೆ. ಅಕೌಂಟ್ ಓಪನ್ ಮಾಡಬೇಕು ಎಂದವನಿಗೆ ಮ್ಯಾನೇಜರ್ ಫಾರ್ಮ್ ಕೊಟ್ಟಿದ್ದಾರೆ. ಅಲ್ಲಿಂದ ಸಂಜೆ ಆರು ಮೂವತ್ತರವರೆಗೂ ದರೋಡೆಕೋರ ಅಲ್ಲಿಯೇ ಕಳ್ಳಾಟವಾಡಿದ್ದಾನೆ. ಲಾಕರ್ ಓಪನ್ ಮಾಡುವ ಸಮಯಕ್ಕೆ ಮತ್ತಿಬ್ಬರಿಗೆ ಮೆಸೇಜ್ ಕೊಟ್ಟಿದ್ದಾನೆ. ಯಾವಾಗ ಒಳಗಿದ್ದ ಖದೀಮ ಸಿಗ್ನಲ್ ಕೊಟ್ನ ಮತ್ತಿಬ್ಬರು ರಾಬರ್ಸ್ ಗನ್ ಹಿಡಿದು ಎಂಟ್ರಿ ಕೊಟ್ಟಿದ್ದಾರೆ. ಗುಂಡು ಹಾರಿಸಿ ಭಯ ಬೀಳಿಸಿ ಸಿಬ್ಬಂದಿಯ ಕೈ ಕಟ್ಟಿ ರೂಮಿನಲ್ಲಿ ಕೂಡಿ ಹಾಕಿದ್ದಾರೆ. ಬೆದರಿಸಿ ಚಿನ್ನಾಭರಣ ಆಗಿರೋ ಸೇಫ್ಟಿ ಲಾಕರ್ ಓಪನ್ ಮಾಡಿಸಿದ್ದಾರೆ. ಬಳಿಕ ಮೂಟೆಯಲ್ಲಿ ಒಂದು ಕೋಟಿ ರೂಪಾಯಿಗೂ ಅಧಿಕ ಹಣ ತುಂಬಿಕೊಂಡಿದ್ದಾರೆ. ಸುಮಾರು ಇಪ್ಪತ್ತು ಕೆಜಿ ಚಿನ್ನವನ್ನ ಎಗರಿಸಿ ಸಂಜೆ ಏಳು ಮೂವತ್ತಕ್ಕೆ ಇದೇ ಕಾರಲ್ಲಿ ಎಸ್ಕೇಪ್ ಆಗಿದೆ ದರೋಡೆ ಗ್ಯಾಂಗ್.
ಆ ಹತ್ತು ಜನಕ್ಕೆ ಬಂದೂಕ್ ತೋರಿಸಿ ಹೆದರಿಸ್ಬಿಟ್ಟು ಅವರನ್ನ ಒಂದು ರೂಮಲ್ಲಿ ಲಾಕ್ ಮಾಡಿ ದುಡ್ಡು ಮತ್ತೆ ಒಡವೆ ಸೇರಿ ಸುಮಾರು ಇಪ್ಪತ್ತೊಂದು ಕೋಟಿ ನಾಲ್ಕು ಲಕ್ಷದ ವರ್ತ್ ವ್ಯಾಲ್ಯೂನ ಈ ಮೂರು ಜನ ಬಂದ್ಬಿಟ್ಟು ಅವರಿಗೆ ಬಂದೂಕ್ ತೋರಿಸಿ ಚಾಕು ತೋರಿಸಿ ಹೆದರಿಸ್ಬಿಟ್ಟು ತಗೊಂಡು ಹೋಗಿದ್ದಾರೆ ಅಂತಂತೇಳಿ ಒಂದು ಸುಲಿಗೆ ಕೇಸನ್ನ ಕೊಟ್ಟಿದ್ದಾರೆ.
ಕುರಿಗಳಿಗೆ ಕಾರು ಡಿಕ್ಕಿ, ಚಿನ್ನ ಗೆತ್ಕೊಂಡು ಪರಾರಿ. ಯಾವಾಗ ಪ್ಲಾನ್ ಸಕ್ಸಸ್ ಆಯ್ತು? K A twenty four D H two four five six ಕಾರಿನಲ್ಲಿ ಮಹಾರಾಷ್ಟ್ರದತ್ತ ನುಗ್ಗಿ ಹೋಗ್ತಿತ್ತು ರಾಬರಿ ಗ್ಯಾಂಗ್. ಹದಿನೈದು ಕಿಲೋಮೀಟರ್ ಹೋಗ್ತಿದ್ದಂತೆ ಹುಲಜಂತಿ ಗ್ರಾಮದಲ್ಲಿ ಕುರಿಗಳಿಗೆ ಕಾರ್ ಡಿಕ್ಕಿ ಹೊಡೆದಿದೆ. ಈ ವೇಳೆ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಿದ್ದಂತೆ ಪಿಸ್ತೂಲ್ ತೋರಿಸಿ ಬೆದರಿಕೆ ಹಾಕಿದ್ದಾರೆ. ಕಾರ್ ಅಲ್ಲೇ ಬಿಟ್ಟು ಕೈಗೆ ಸಿಕ್ಕಷ್ಟು ಹಣ, ಚಿನ್ನ ಹೊತ್ಕೊಂಡು ಮಹಾರಾಷ್ಟ್ರಕ್ಕೆ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಪೊಲೀಸರು ಕಾರು ವಶಕ್ಕೆ ಪಡೆದಿದ್ದು ಅಲ್ಪ ಸ್ವಲ್ಪ ಬಿದ್ದ ಚಿನ್ನಾಭರಣ ಸೀಸ್ ಮಾಡಿದ್ದಾರೆ.
ಹುಲಜಂತಿ ಅನ್ನುವಂಥ ಒಂದು ಊರು ಮಹಾರಾಷ್ಟ್ರ. ಅವರು ಅಫೆನ್ಸ್ ಮಾಡಿದ್ಮೇಲೆ ಟುವರ್ಡ್ಸ್ ಪಂಢರಪುರ ಹೋಗಿರಿದ್ದಾರೆ. ಸೊ ಮಂಗಳವಾಡೆ ತಾಲೂಕು ಹುಲಜಂತಿ ಊರಲ್ಲಿ ವೆಹಿಕಲ್ ಕೂಡ ಸಿಕ್ಕಿದೆ. ಅದರಲ್ಲಿನೂ ಕೂಡ ಸ್ವಲ್ಪ ಏನು ಈ ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ದುಡ್ಡು ಕೂಡ ಸಿಕ್ಕಿದೆ.
ದರೋಡೆ ಆಗಿದೆ ಅನ್ನೋ ಸುದ್ದಿ ಕೇಳ್ತಿದ್ದಂತೆ ಗ್ರಾಹಕರು ಬ್ಯಾಂಕ್ನತ್ತ ದೌಡಾಯಿಸಿದ್ರು. ಕಷ್ಟಪಟ್ಟು ಕೂಡಿಟ್ಟ ಚಿನ್ನ ಹೋಯ್ತಲ್ಲ ಅಂತ ಗೋಳಾಡಿದ್ದಾರೆ. ಈ ಅಜ್ಜಿ ಅದೆಷ್ಟು ಕಷ್ಟಪಟ್ಟು ಚಿನ್ನ ಕೂಡಿಟ್ಟಿತ್ತೋ ಗೊತ್ತಿಲ್ಲ, ಒಂದ್ಸಲ ನನ್ನ ಚಿನ್ನ ತೋರಿಸಿ ಅಂತ ರಸ್ತೆಯಲ್ಲೇ ಕಣ್ಣೀರು ಹಾಕಿದ್ದಾಳೆ.
ಲಾಕರ್ ಲಾಕರ್ ತೋರ್ಸ್ರಿ ಅಟ್ಟೆ ದಕ್ಕಿ ಹಚ್ಚಾರ ನಿಲ್ರಿ. ಲಾಕರ್ ಮೂವತ್ತಾದ್ರೆ ಬಂಗಾರ ಅದ, ಆಯಿಂದ ಬೋರ್ಮಳಗಳು, ಸಿಂಗಾರ ಸರ ಎಲ್ಲ ಥರ ಬಂಗಾರ ಅದ ರೀ. ನಮ್ಮ ಅತ್ತಿಗಿದು, ನಂದು, ನಮ್ಮ ಅವ್ವಂದು.
chadchan ಬ್ಯಾಂಕ್ ದರೋಡೆ ಕೇಸ್ ರಾಜಕೀಯ ವಾಕ್ಸಮರಕ್ಕೂ ಕಿಚ್ಚು ಹಚ್ಚಿದೆ.
ಅದೇ ಈಗ ಹೇಳಿದ್ದೀನಿ, ಕೂಡಲೇ ಅವ್ರನ್ನ ಕಾರು ಪತ್ತೆಯಾಗಿದೆ, ಕೂಡಲೇ ಅವ್ರನ್ನ ಯಾರು ಅಪರಾಧಿಗಳಿದ್ದಾರೆ ಅವ್ರನ್ನ ಟ್ರೇಸ್ ಮಾಡಬೇಕು ಅಂತ ಹೇಳಿದ್ದೀನಿ ನಾನು.
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಗೃಹ ಸಚಿವರು ಇವತ್ತು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿಗಳು.
ಸದ್ಯ ದರೋಡೆಕೋರರ ಹೆಡೆಮುರಿ ಕಟ್ಟೋದಕ್ಕೆ ಪೊಲೀಸರು ವಿಶೇಷ ತಂಡ ರಚನೆ ಮಾಡಿದ್ದಾರೆ. ಮಹಾರಾಷ್ಟ್ರ ಸೇರಿದಂತೆ ವಿವಿಧೆಡೆ ತಲಾಶ್ ನಡೆಸುತ್ತಿದ್ದಾರೆ. ಒಟ್ಟಾರೆ ಬ್ಯಾಂಕ್ನಲ್ಲೂ ಚಿನ್ನ ಸೇಫ್ ಆಗಿರಲ್ಲ ಅಂದ್ರೆ ಮುಂದೆ ಹೇಗೆ ಅನ್ನೋ ಪ್ರಶ್ನೆ ಜನರನ್ನ ಕಾಡ್ತಿದೆ. Gururaj, news eighteen, Vijayapura.